Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದವರು ರೈತರಿಗಂತಲೇ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಏನದು ಯೋಜನೆ ಅಂದರೆ, 60 ವರ್ಷ ಆದಮೇಲೆ ರೈತರಿಗೆ ತಿಂಗಳಿಗೆ 3,000 ಪಿಂಚಣಿ ಬರುವಂಥ ಒಂದು ಯೋಜನೆ ಇದು. ಈ ಒಂದು ಯೋಜನೆ ಹೆಸರು PM Kisan Maandhan ಯೋಜನೆ. ಈ ಒಂದು ಯೋಜನೆಗೆ ಹೇಗೆ ಅಪ್ಲೈ ಮಾಡೋದು, ಈ ಒಂದು ಯೋಜನೆಯ ಪ್ರಯೋಜನಗಳು ಏನು, ಮತ್ತು ಇದನ್ನು ಅಪ್ಲೈ ಮಾಡೋದಕ್ಕೆ ಯಾವ್ಯಾವ ರೀತಿ ಒಂದು ಅರ್ಹತೆ ಇರಬೇಕು, ಕಂಡೀಷನ್ಸ್ ಏನು, ಮತ್ತು ಹೇಗೆ ಅಪ್ಲೈ ಮಾಡೋದು ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಸೊ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಎಷ್ಟೋ ಜನ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅವ್ರಿಗೆ ರಿಟೈರ್ಡ್ ಆದಮೇಲೆ ಒಂದಷ್ಟು ಪಿಂಚಿನ್ ಅಂತ ಬರುತ್ತೆ. ಇಲ್ವಾ ಪ್ರೈವೇಟಲ್ಲಿ ಕೆಲಸ ಮಾಡೋರಿಗೆ ಅವ್ರಿಗೆ PF amount ಅಂತ ಒಂದು ಕಟ್ ಮಾಡ್ತಾ ಇರ್ತಾರೆ. ಅವ್ರ ಕೆಲಸ ಬಿಟ್ಟಿದ ತಕ್ಷಣ ಈ ಒಂದು PF amount ಸಿಗುತ್ತೆ. ಆದರೆ ರೈತರಿಗೆ ಯಾವುದೇ ಒಂದು ಈ ರೀತಿಯ ಒಂದು ಬೆನಿಫಿಟ್ಗಳು ಯಾವುದೂ ಇರಲ್ಲ. ಅವರು ದುಡಿತಾರೆ, ತಿಂತಾರೆ, ಏನೋ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿದಲ್ಲಿ ಸಹ ಇಟ್ಕೊತಾರೆ ಅಷ್ಟೇ ಹೊರತು ಅವ್ರಿಗೆ ಯಾವುದೇ ರೀತಿಯ ಒಂದು ಪಿಂಚಣಿ ಯಾರೂ ಕೊಡೋದಿಲ್ಲ. ಆದ್ದರಿಂದ ಈ ಒಂದು ಯೋಜನೆ ಅಂದರೆ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ರೈತರಿಗೂ ಸಹ ಒಂದು ಪಿಂಚಣಿ ಸಿಗಬೇಕು, ಅವ್ರಿಗೂ ಒಂದು ಆರ್ಥಿಕ ಸಹಾಯ ಆಗಬೇಕು, ವಯಸ್ಸಾದಂಥ ಕಾಲದಲ್ಲಿ ಅವರ ಒಂದು ಅಗತ್ಯತೆಗಳಿಗೋಸ್ಕರ ಒಂದಷ್ಟು ಪಿಂಚಣಿ ಸಿಗಬೇಕು ಅನ್ನೋ ಒಂದು ಕಾರಣದಿಂದ ಕೇಂದ್ರ ಸರ್ಕಾರದವರು PM Kisan Maandhan ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಯೋಜನೆ 2019 ಸೆಪ್ಟೆಂಬರಲ್ಲಿ ಶುರುವಾಗಿದೆ. ಸೊ ಈ ಒಂದು ಯೋಜನೆಯಲ್ಲಿ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಮೇನ್ ಕಂಡೀಷನ್ ಏನು ಅಂದರೆ, ಯಾರು ರೈತರು 2 ಹೆಕ್ಟೇರ್ ಜಮೀನಿರಬೇಕು ಇಲ್ಲಿ ಅಥವಾ 5 ಎಕರೆ ಜಮೀನಿಗಿಂತ ಕಮ್ಮಿ ಇರೋರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಮತ್ತು 18 ವರ್ಷದಿಂದ 40 ವರ್ಷ ವಯಸ್ಸಿನಲ್ಲಿ ಇರೋರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದಾಗಿದೆ. ಈಗಾಗಲೇ ಸುಮಾರು 19,47,588 ರೈತರು ಈ ಒಂದು ಯೋಜನೆಯಲ್ಲಿ ಅಪ್ಲೈ ಮಾಡಿ ದುಡ್ಡನ್ನು ಕಟ್ತಾ ಇದ್ದಾರೆ, ಪಿಂಚಣಿಗೆ ಅಪ್ಲೈ ಮಾಡಿದ್ದಾರೆ. ಒಂದು ಯೋಜನೆ ಹೇಗೆ ವರ್ಕ್ ಆಗುತ್ತೆ ಅಂದರೆ, ರೈತರು ತಿಂಗಳಿಗೆ ಸುಮಾರು 55 ರೂಪಾಯಿಂದ 200 ರೂಪಾಯಿವರೆಗೂ ಪಿಂಚಿನ ಹಣ ಅಂತ ಕಟ್ಟಬೇಕಾಗುತ್ತೆ. ಸೊ ಆವಾಗ ಕೇಂದ್ರ ಸರ್ಕಾರದವರು ಕೂಡ ಅಷ್ಟೇ ಹಣನ ತಿಂಗಳು ತಿಂಗಳು ಅವರು ಸಹ ನಿಮಗೆ ಕಟ್ತಾ ಬರ್ತಾರೆ. ಅಂದರೆ ನೀವು 55 ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರದವರು ಸಹ ತಿಂಗಳು 55 ರೂಪಾಯಿ ಅಂತ ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾ ಬರುತ್ತೆ. ಅಂದರೆ ಏನು ಒಂದು ಈ ಪಿಂಚಣಿ ಇರುತ್ತಲ್ಲ, ಆ ಅಮೌಂಟ್ಗೆ ಜಮಾ ಆಗ್ತಾ ಬರುತ್ತೆ. ಹೀಗೆ ನೀವು ಸುಮಾರು 18 ವರ್ಷನ ಸ್ಟಾರ್ಟ್ ಮಾಡಿದ್ರೆ 60 ವರ್ಷವರೆಗೂ ಇದನ್ನು ಕಟ್ತಾ ಬರಬೇಕಾಗುತ್ತೆ. ನಿಮಗೆ 60 ವರ್ಷ ಆದಮೇಲೆ ನಿಮಗೆ ತಿಂಗಳಿಗೆ 3,000 ರೂಪಾಯಿ ಬರುತ್ತೆ. ಅಂದರೆ ಇದು ಏಜಿನ ಅನುಸಾರವಾಗಿ ಕಟ್ಟಬೇಕಾಗುತ್ತೆ. ನೀವು 18 ವರ್ಷ ಆಗಿದ್ದರೆ 55 ರೂಪಾಯಿ ಕಟ್ಟಬೇಕಾಗುತ್ತೆ. ಇನ್ನು 18 ವರ್ಷದಿಂದ 20 ವರ್ಷ, 30 ವರ್ಷ ಅಂದರೆ ಏಜಿನ ಅನುಸಾರವಾಗಿ ಇದು ಅಮೌಂಟು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೇನಾದರೂ 40 ವರ್ಷ ಆಗಿದ್ದರೆ ತಿಂಗಳಿಗೆ 200 ರೂಪಾಯಿ ಕಟ್ಟಬೇಕಾಗುತ್ತೆ.
ಈ ಒಂದು ಡೀಟೇಲ್ಸ್ ನೀವು ಸೇವಾ ಕೇಂದ್ರದಲ್ಲಿ ಹೋಗಿ ವಿಚಾರಿಸಿದಾಗ ನಿಮ್ಮ ಏಜಿನ ಅನುಸಾರವಾಗಿ ಅವರು ಎಷ್ಟು ಅಮೌಂಟ್ ಕಟ್ಟಬೇಕಂತ ಅವರೇ ಹೇಳ್ತಾರೆ. ಈ ಒಂದು ಯೋಜನೆಯಲ್ಲಿ ನೀವು ಏನು ಪಿಂಚಣಿ ಅಮೌಂಟ್ ತೊಗೊತಾ ಇರ್ತೀರ, ಅವರೇನಾದರೂ ಸಾವನ್ನಪ್ಪಿದರೆ ಆ ರೈತರ ಹೆಂಡತಿಯವರಿಗೆ 1,500 ರೂಪಾಯಿ ಅಂತ ಅರ್ಧ ಅಮೌಂಟ್ ಅವ್ರಿಗೆ ತಿಂಗಳು ತಿಂಗಳು ಸಿಗ್ತಾ ಹೋಗುತ್ತೆ. ಈ ಒಂದು ಯೋಜನೆ ಅಪ್ಲೈ ಮಾಡೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಗುರುತಿನ ಚೀಟಿ ಬೇಕಾಗುತ್ತೆ, ವಯಸ್ಸಿನ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್, ಮೊಬೈಲ್ ಸಂಖ್ಯೆ ಮತ್ತು ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಬೇಕಾಗುತ್ತೆ. ಮತ್ತು ಇದನ್ನು ಎಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು ಅಂದರೆ, ನಿಮ್ಮ ನಿಯರೆಸ್ಟ್ CSC ಕೇಂದ್ರಗಳಿರುತ್ತಲ್ಲ, ಅಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಸಮೀಪದ ರೈತ ಸಂಪರ್ಕ ಕೇಂದ್ರ ಅಂತ ಇರುತ್ತೆ, ನೀವು ಅಲ್ಲಿ ಕೂಡ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ನೀವು ಅಪ್ಲೈ, ನಿಮ್ಮ ಒಂದು ಏಜಿನ ಅನುಸಾರವಾಗಿ ಅವರು ಇಷ್ಟು ಅಮೌಂಟ್ನ ಕಟ್ಟಬೇಕು ಅನ್ನೋದನ್ನು ಹೇಳ್ತಾರೆ. ಸೊ ನೀವು ಫಸ್ಟು ಕ್ಯಾಶನ್ನು ಕಟ್ಟಿ ಇದನ್ನು ಈ ಒಂದು ಅಕೌಂಟ್ನ ಓಪನ್ ಮಾಡಿಸ್ಬೇಕಾಗುತ್ತೆ. ನಂತರ ಅವರು ಆಟೋ ಡೆಬಿಟ್ ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ನ ನೀವು ಫಿಲ್ ಮಾಡಿ ಕೊಡೋದ್ರಿಂದ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಂದಲೇ ಡೈರೆಕ್ಟಾಗಿ ಅಮೌಂಟ್, ಪಿಂಚಿನ ಅಮೌಂಟು ಕಟ್ತಾ, ಅಂದರೆ ಅಮೌಂಟ್ ಕಟ್ಟಾಗ್ತಾ ಹೋಗುತ್ತೆ. ನಿಮ್ಮ ಬ್ಯಾಂಕಿಂದ ಒಂದು ಪಿಂಚಣಿ ನಿಧಿಗೆ ಕಟ್ಟಾಗ್ತಾ ಹೋಗುತ್ತೆ. ನಂತರ ಈ ಒಂದು ನೀವು ಒಂದು ಅಕೌಂಟ್ ಓಪನ್ ಮಾಡಿಸಿದ್ಮೇಲೆ ನಿಮಗೆ ಕಿಸಾನ್ ಪೆನ್ಷನ್ ಅಕೌಂಟ್ ನಂಬರ್ ಅಂತ ಕೊಡ್ತಾರೆ. ಅದೆಲ್ಲ ನಿಮಗೆ ಕ್ರಿಯೇಟ್ ಆದಮೇಲೆ ಒಂದು ಕಿಸಾನ್ ಕಾರ್ಡ್ ಅಂತಲೂ ಸಹ ಕೊಡ್ತಾರೆ. ಈ ರೀತಿ ಒಂದು ನೀವು ಇಟ್ಕೊಂಡು ಮಂತ್ಲಿ ಮಂತ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಿಂದ ನಿಮ್ಮ ಒಂದು ಪಿಂಚಣಿಗೆ ಕಟ್ಟಾಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ ಆಗಿದ್ದರೆ ಅಲ್ವಾ, ಯಾರಾದರೂ ರೈತರಿದ್ದರೆ ಅವರೇನಾದರೂ ಒಂದು ಪಿಂಚಿನ ಅಮೌಂಟು ತೊಗೋಬೇಕಂತ ಇದ್ದರೆ ಅವ್ರಿಗೂ ಸಹ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಈ ರೀತಿಯ ಹೆಚ್ಚಿನ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ನಿರಂತರವಾಗಿ ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಯಾವುದಾದ್ರು ಯೂಸ್ಫುಲ್ ಥಿಂಗ್ಸ್ ಬಗ್ಗೆ ನಾವು ನಿರಂತರವಾಗಿ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.